ಪ್ರಪ್ರಥಮದಲ್ಲಿ ಜಗಜ್ಯೋತಿ ಶ್ರೀ ಬಸವೇಶ್ವರರನ್ನ ನನ್ನ ಮನದಲ್ಲಿ ಸ್ಮರಿಸಿ, ಅದೇ ರೀತಿಯಾಗಿ ಈ CHANAKYA ಸಂಸ್ಥೆಯ ಆಧುನಿಕ ಚಾಣಕ್ಯರಾದ ಶ್ರೀ NM Biradar ಗುರುಗಳಿಗೂ ನಮ್ಮ ಪ್ರಣಾಮ ಸಲ್ಲಿಸಿ, ಇವತ್ತು ಇಲ್ಲಿ ನೂರಾರು ಜನ ಸೇರಿದಿರಿ. ಒಂದೇನೋ ಸಾಧಿಸ್ಬೇಕು, ಏನೋ ಮಾಡ್ಬೇಕು, ಬಡತನ ಐತಿ, ಎಲ್ಲ ಐತಿ, ಬಂದು ಸೇರಿದಿರಿ. ನಾನು ಒಬ್ಬ ಬಡತನದಿಂದ ಬಂದವನು, ನಂದೆಲ್ಲ ವೃತ್ತಾಂತ ಹೇಳ್ಕೊತ ಬರ್ತೀನಿ. ಈಗ ನಾನು 5 ನೌಕರಿ ಚೇಂಜ್ ಮಾಡಿದ್ದೀನಿ, ಈಗ ಆಗಿದ್ದು 6ನೇ ಜಾಬ್. ಯಾವ ರೀತಿ ಬಂದೆ, ಯಾವ ರೀತಿ ಡಿಪಾರ್ಟ್ಮೆಂಟ್ ಇದ್ಕೊಂಡು ಯಾವ ರೀತಿ ಓದ್ಕೋತ ಬಂದೆ ಅನ್ನೋದು ನಿಮ್ ಜೊತೆ ಹೇಳ್ಕೊತ ಬರ್ತೀನಿ. ನೀವು ಕೂಡ ನನ್ನಂತೆಲ್ಲ ನನಗಿಂತ ದೊಡ್ಡ ಸಾಧಕರಾಗ್ರಿ, ನೀವು ಇನ್ನೊಂದು ಉನ್ನತ ಮಟ್ಟಕ್ಕೆ ಬೆಳೀರಿ ಅಂತ ಹೇಳ್ಕೊತ ನನ್ನ ಒಂದು ಹಿನ್ನೆಲೆ ಮತ್ತು ಈಗ ಪ್ರೆಸೆಂಟ್ ನಾ ಏನ್ ಜಾಬ್ ಮಾಡ್ತಿದ್ದೀನಿ ಎಲ್ಲ ನಿಮ್ಮ ಹತ್ರ ಮಾತಾಡ್ಕೊತ ಬರ್ತೀನಿ. ನನ್ನ ಊರಿಲ್ಲೇ ಬಿಜಾಪುರ ಜಿಲ್ಲೆ ಬಸವನ ಬಾಗೇವಾಡಿ ತಾಲೂಕು 84 ಗ್ರಾಮ, ಬಸವನ ಬಾಗೇವಾಡಿ ತಾಲೂಕಲ್ಲಿ ಬರುತ್ತೆ. ನಾನು ನಮ್ಮ ತಂದೆ ಹೆಸರು ಶರಣಪ್ಪ, ತಾಯಿ ಹೆಸರು ಸಿದ್ದಮ್ಮ, ಒಬ್ಬರು ತಮ್ಮ ಒಬ್ಬ ಅಕ್ಕ ಇದ್ದಾರೆ. ನಮ್ಮ ತಂದೆ ತಾಯಿ ಇಬ್ರು 2 ಎಕರೆ ಜಮೀನು ನಮ್ದು, ಕೂಲಿ ಮಾಡ್ಕೊಂತ ಬದುಕ್ತಾ ಇದ್ದೀವಿ ನಾವು. ಮುಂದೆ ನಾನು 1ನೇ ತರಗತಿಯಿಂದ 8ನೇ ತರಗತಿವರೆಗೂ ನನ್ನ ಊರು ಹುಟ್ಟೂರಾದ 84 ಗ್ರಾಮದಲ್ಲಿ ಮುಗಿಸ್ತೇನೆ. 9 ಮತ್ತು 10ನೇ ತರಗತಿ ನಮ್ಮೂರು ಪಕ್ಕದೂರು ಡೋಣೂರ್ ಹತ್ರ ಬರುತ್ತೆ, ಡೋಣೂರಲ್ಲಿ ಮಾಡಿದ್ ನಾನು. ಸಾಲಿ ಸರಿಯಾಗಿ ಹೋಗೋದಾಗ್ಲಿಲ್ಲ, ಓದಿಲ್ಲ. 10ನೇ ತರಗತಿ ಫೇಲ್ ಆದ್ನಿ. 10ನೇ ತರಗತಿ ಫೇಲ್ ಆದ್ನಿ. ಫೇಲ್ ಆದ್ಮೇಲೆ ಇನ್ನೇನ್ ಎಜುಕೇಶನ್, ನಮ್ಮಪ್ಪ ಏನ್ ಹೇಳಿದ ಅಂತಂದ್ರೆ 10ನೇ ತನಕ ಸಾಲಿ ಕಲಿ, 10ನೇ ಆದ ಬಳಿಕ ಗೋವಾ ಕೆಲ್ಸಕ್ಕೆ ಹೋಗತ್ತೆ ಅಂತ ಹೇಳಿದ. ಹಿಂಗಾಗಿ ನಾನು 10ನೇ ತನಕ ಕಲ್ತ್ ಮುಗೀತಲ್ಲಪ್ಪ ಅಂತ ಅನ್ಕೊಂಡು 10ನೇ ತನಕ ಹೆಂಗಿದ್ರು ಬಿಡಬೇಕು, ಕಲ್ತ್ರೆ ಏನ್ ಮಾಡೋದು ಅಂತೇಳಿ 10ನೇ ಬಿಟ್ಟು ಬಿಟ್ಟು ಬಿಡ್ಬೇಕಂತೇಳಿ ಓದಿದ್ನಿ. 10ನೇ ಫೇಲ್ ಆದ್ನಿ. 10ನೇ ತರಗತಿ ಫೇಲ್ ಆದ್ನಿ. ಫೇಲ್ ಆದ ತಕ್ಷಣ ಸೆಕೆಂಡ್ ಚಾನ್ಸಿಗೆ ಎಲ್ಲರೂ ಕಟ್ಟು ಯಾಕೆ ಇದು ಮಾಡ್ತಿ ಅಂತೇಳಿ ನಮ್ಮ ಫ್ರೆಂಡ್ಸ್ ಎಲ್ಲ ಕೂಡಿ 10ನೇ ಕಟ್ಸಿದ್ರು. ಹೋಗಿ ಸೆಕೆಂಡ್ ಚಾನ್ಸಿಗೆ ಎಕ್ಸಾಮ್ ಬರ್ದು 10ನೇ ಪಾಸ್ ಆದ್ನಿ. 348 ಮಾರ್ಕ್ಸ್, 55.04 ನಂದು ಪರ್ಸೆಂಟೇಜ್, 55% ಆಯ್ತು, ಪಾಸ್ ಆದ್ನಿ. ಪಾಸ್ ಆದ್ಗಳೇ ನಮ್ಮ ಮನ್ಯಾಗ ನಮ್ಮ ತಂದೆ ನಮ್ಮ ಸಣ್ಣಪ್ಪ ನಮ್ಮ ಅಪ್ಪರು ಬ್ಯಾರೆ ಆಗ್ಬೇಕಂತೇಳಿ ಸ್ವಲ್ಪ ಚರ್ಚೆ ನಡೆದಿತ್ತು. ನಮ್ಮಪ್ಪ ಎತ್ತುಗಳು ತೊಗೊಂಬಂದಿದ್ನು. ಈಗ ಎತ್ತುಗಳು ತೊಗೊಂಬಂದ ನಮ್ಮ ಅಪ್ಪ ತಂದಾನಂದ್ರೆ ಯಾರು ಗಳಕ್ ಹೋಗ್ಬೇಕು? ಈಗ ನನ್ನ ಕೊಳ್ಳಿಗೆ ಬಿತ್ತು. ದಿವಸ ಗಳಕ್ ಹೋಗುದು, ಹರಗುದು, ಬಿತ್ತುದು, ಏನದಲ್ಲ ಎಲ್ಲ ಮಾಡ್ಕೋತ ಹೊರಟ್ನಿ. ನಮ್ ದೊಡ್ಡಪ್ಪ ಒಂದ್ ದಿವಸ ಬೈದ್ನು, ಬಾರೋ PUC ಹಚ್ಚು ಬಾ ಅಂತ ಕರೆದ. ನಾ ಬಂದಿರ್ಲಿಲ್ಲ. ಬರ್ಲಾರ್ದಂಗ ಒಂದ್ ದಿವ್ಸ ಇದು ಅಮಾಸೆ, ಅದು ನಾಗರ ಅಮಾಸೆ, ಎಳ್ಳು ತೊಗೊಂಬರ್ಬೇಕು, ತಗೊಂಬಾ ಅಂತ ಹೇಳಿಸಿದ್ರ ಕರೆದ್ರು. ಅವತ್ತು ತಗೊಂಡು ಹೋದ್ನಿ, ಬೈದ್ ಹಂಗೆ ಎಲ್ಲಾರ್ದು ಅಡ್ಮಿಷನ್ ಮುಗ್ದಿದ್ದು. ಲಾಸ್ಟ್ ಅಡ್ಮಿಷನ್ ನಂದೇ, ನ್ಯೂ ಆರ್ಟ್ಸ್ PU ಕಾಲೇಜ್ನಾಗ 130ನೇ ರಿಜಿಸ್ಟರ್ ನಂಬರ್ ಅಂತ ಲಾಸ್ಟ್ ನಂಬರ್ 130 ನಾನೇ ಅಡ್ಮಿಷನ್ ಮಾಡಿದ್ರು. ಅಲ್ಲಿಂತ್ರ PUCಗೆ ಹೊಂಟ್ನಿ. ಹೋಗ್ಬೇಕಾದ್ರ PUCಗೆ ಏನು ಅಡ್ಮಿಷನ್ ಮಾಡಿದ್ನಿ, ಅಡ್ಮಿಷನ್ ಮಾಡಿಕೊಂಡು ಬೆಳಗ್ಗೆ ಪೇಪರ್ ಹಾಕ್ಲಕ್ಕೆ ಸ್ಟಾರ್ಟ್ ಮಾಡಿದ್ನಿ. ಮುಂಜಾನೆ ನಸ್ಕಿನಾಗ 4 ಗಂಟೆಗೆ ಹೋಗೋದು, ಮನೆ ಮನೆ ತಿರ್ಗಾಡಿ ಪೇಪರ್ ಹಾಕೋದು, ಫ್ರೆಶ್ ಅಪ್ ಆಗಿ 6 ಗಂಟೆಗೆ ಕಾಲೇಜ್ಗೆ ಹೋಗೋದು, ಈ ಥರ ಮಾಡ್ಕೋತ ಬಂದು. ಫ್ರೀ ಇದ್ದ ಟೈಮ್ದಾಗ ನಮ್ಮ ಮಾಮಾರ ಜಮೀನಿತ್ತು, ಜಮೀನಿಗೆ ಹೋಗ್ತಿದ್ನಿ, ಜ್ಯೂಸ್ ಅಂಗಡಿ ಇತ್ತು, ಜ್ಯೂಸ್ ಅಂಗಡಿ ಕೆಲಸ ಮಾಡ್ಕೋತ ಬಂದು. ಇದೇ ರೀತಿಯಾಗಿ 2 ವರ್ಷ ಮುಗೀತು. PUC ಫಸ್ಟನೇ ಚಾನ್ಸಿಗೆ ಪಾಸ್ ಆದ್ನಿ ಸಾರಿ, 69% PUC. PUC ಮುಗೀತು. PUC ಮುಗಿದ ತಕ್ಷಣ ನಮ್ಮ ದೊಡ್ಡಪ್ಪ ಹೇಳಿದೆ, ನೀನು ನಾ SLC ಬ್ಯಾಡ ಅಂತ ಬಿಟ್ಟಿದ್ನಿ, ಇದು PUC ಬಿಟ್ಟಿದ್ನಿ, ನಾನು PUC ಮಾಡಿಸಿದೆ, ನಾ ಈಗ D.Ed ಮಾಡ್ತೀನಿ, ನಾನು ಮಾಡಿಸ್ಕೊಡು ಅಂತ ಹೇಳಿದ್ನಿ. ನಮ್ಮ ದೊಡ್ಡಪ್ಪ ನನಗೆಲ್ಲ ಸಾಲಿ ಕಲಿಸಿದ್ದು ಮಾಡಿದ್ದೆಲ್ಲ ನಮ್ಮ ದೊಡ್ಡಪ್ಪ ಅದಾರ. ಆಯ್ತಪ್ಪ ನೀವು ಓದ್ತೀನಿ ಅಂದ್ರೆ ನಂದೇನು ಅಭ್ಯಂತರ ಏನಿಲ್ಲ, ಓದಂತ ಹೇಳಿದ್ರು. ಆಯ್ತು ಅನ್ಕೊಂಡು D.Ed Padmavati D.Ed Indi college, Indi ಒಳಗೆ ಸೀಟ್ ಸಿಕ್ತು. ಓದಕ್ಕೆ ಸ್ಟಾರ್ಟ್ ಮಾಡಿದ್ನಿ. 2 ವರ್ಷ ಚೆನ್ನಾಗಿ ಓದಿದ್ನಿ. 2010ರಾಗ D.Ed ಮುಗೀತು. 10ರ D.Ed ಮುಗೀತು. ಮತ್ತೆ ನೆಕ್ಸ್ಟ್ ಕೋಚಿಂಗ್ ಮಾಡ್ಬೇಕಲ್ಲ, ಈ ಎಲ್ಲ ಕಡೆ ಇರೋದು ಕೋಚಿಂಗ್ ಇದು ಒಂದೇ CHANAKYA ಸಂಸ್ಥೆ. CHANAKYA ಕಡೆ ಕೋಚಿಂಗ್ ಮಾಡ್ಬೇಕು ಅಂತ ಹೇಳಿ ಅನ್ಕೊಂಡೆವು. ಫೀಸ್ 2900 ರೂಪಾಯಿ ಫೀಸ್ ಇತ್ತು. ಕಟ್ಬೇಕಲ್ಲ, ಹ್ಯಾಂಗ ಮಾಡ್ಬೇಕು, ಬುಕ್ಕ ತಗೋಬೇಕು. 3 ತಿಂಗಳು ಹೊರಗೆ ಕೆಲ್ಸಕ್ಕೆ ಹೋದ್ನಿ. ಕೆಲ್ಸಕ್ಕೆ ಹೋದ ನಂತರ ಡೈಲಿ 100 ರೂಪಾಯಿ, 9,000 ರೂಪಾಯಿ ಆಯಿತು. ಬಂದು ಇಲ್ಲಿ 2010 ಡಿಸೆಂಬರ್ 20ನೇ ತಾರೀಕಿಗೆ D.Edದು 26ನೇ ಬ್ಯಾಚ್ ಕೋಚಿಂಗ್ ನಡೆದಿತ್ತು, ಅದಕ್ಕೆ ಜಾಯ್ನ್ ಆದ್ನಿ. 2011 ಮಾರ್ಚ್ 20ನೇ ತಾರೀಕಿಗೆ 3 ತಿಂಗಳ ಕೋಚಿಂಗ್ ಮುಗಿಬೇಕಿತ್ತು. 3 ದಿವಸ ಹೆಚ್ಚಿಗೆ ತೊಗೊಂಡ್ರು ಸರ್ ಬಂದ್ರೆ ಅದೇ ಹೇಳಿದ್ನಿ, 3 ದಿವಸ ಹೆಚ್ಚಿಗೆ ತೊಗೊಂಡ್ರು. 2011 ಮಾರ್ಚ್ 23ಕ್ಕೆ D.Ed coaching ಮುಗೀತು. ಮುಗಿದ ತಕ್ಷಣ ಏಪ್ರಿಲ್ದಾಗೆ CR police constable call form ಇತ್ತು. ಬಂದು ಒಂದು 15 ದಿವಸ ಆಗಿತ್ತು, ಕಾಲ್ಫಾರ್ಮ್ ಆಗಿಬಿಡ್ತು. ಫಸ್ಟ್ ಟೈಮ್ ಅಪ್ಲಿಕೇಶನ್ ಹಾಕಿ CR police constable ಆಗಿ ಸೆಲೆಕ್ಷನ್ ಆದ್ನಿ GMದಾಗ. ಫಸ್ಟ್ ಟೈಮ್ ಸೆಲೆಕ್ಷನ್ ಆದ್ನಿ. ಆದ ನಂತರ ಅಲ್ಲಿಂದ ಮತ್ತೆ ಹಂಗೆ ಡೈಲಿ ನ್ಯೂಸ್ ಪೇಪರ್ ಹಾಕೋದು, ಕೆಲಸ ಮಾಡ್ಕೋತ ಬಂದು 2013 ತನಕ. 2013 2/3/2013ಕ್ಕೆ ಪೊಲೀಸ್ ಆಗಿ ಜಾಯ್ನಿಂಗ್ ಆದ್ನಿ. ಅಲ್ಲಿಂದ ಮುಂದೆ ಪೊಲೀಸ್ ಆದ್ನಿ, ಏನ್ ಮಾಡ್ಬೇಕು, ಇಷ್ಟೇ ಪೊಲೀಸ್ ಆಗಿ ಬಿಡ್ಬೇಕಾ, ಏನ್ ಮಾಡ್ಬೇಕಂತ ವಿಚಾರ ಮಾಡ್ಕೊಂಡು ರಿಸರ್ವ್ ಪೊಲೀಸ್ ಇದ್ನಿ, ಸಿವಿಲ್ ಪೊಲೀಸ್ ಆಗ್ಬೇಕಲ್ಲ ಅಂತೇಳಿ ಸಿವಿಲ್ ಪೊಲೀಸ್ ಓದಕ್ ಸ್ಟಾರ್ಟ್ ಮಾಡಿದ್ನಿ. ನೆಕ್ಸ್ಟ್ 2016 ಸಿವಿಲ್ ಪೊಲೀಸ್ ಕಾನ್ಸ್ಟೇಬಲ್ ಆದ್ನಿ. ಸಿವಿಲ್ ಪೊಲೀಸ್ ಕಾನ್ಸ್ಟೇಬಲ್ ಆದ್ನಿ. ಅಟೆಂಡರ್ ಎಂಗೇಜ್ಮೆಂಟ್ ಅದಾಗಿತ್ತು. 2017ರಾಗ ಮದುವೆ ಆಯ್ತು. ನಾ ಮತ್ತೇನು ವಿಚಾರ ಮಾಡಿದ್ನಿ, ಸಿವಿಲ್ ಪೊಲೀಸ್ ಅಂದ್ರೆ ಏನಪ್ಪ, ಡೇ ನೈಟ್ ಡ್ಯೂಟಿ ಮಾಡ್ಬೇಕು, ಫ್ಯಾಮಿಲಿ ಜೊತೆ ಹೆಂಗಿರ್ಬೇಕು, SDFD ಆದ್ರೆ ಚೆನ್ನಾಗಿರುತ್ತೆ ಅಂತೇಳಿ ಮತ್ತೆ ಅದನ್ನ ಓದಕ್ಕೆ ಸ್ಟಾರ್ಟ್ ಮಾಡಿದೀನಿ. 2017ರಾಗ SDC ಆದ್ನಿ. 2017ರಾಗ SDC ಆಗಿ SDC join ಆದ್ನಿ. ಜಾಯ್ನ್ ಆದ ತಕ್ಷಣ ಅವಾಗ ಅನಿಸ್ತು, ಪೊಲೀಸ್ ಅದೊಂಥರ ಯೂನಿಫಾರ್ಮ್ ಕಾಕಿ ಗತ್ತೈತಲ್ಲ, ಅದು ಬಿಟ್ಟು ಬಿಟ್ನಿ. ಬೆಳಗ್ಗೆ 10 ಗಂಟೆಗೆ ಹೋಗಿ ಸಾಲ ಇದು ಆಫೀಸ್ನಾಗ ಕುಂದಿರೋದು, ಸಾಯಂಕಾಲ 5 ಗಂಟೆ ತನಕ ಕುಂದಿರೋದು. ಪಬ್ಲಿಕ್ದಾಗ ತಿರುಗಾಡೋದಿಲ್ಲ, ಏನಿಲ್ಲ. ಒಂಥರ ಫೀಲಿಂಗ್ ಕಾಡ್ಲಕತ್ತು, ಪೊಲೀಸ್ ಫೀಲಿಂಗ್ ಕಾಡ್ಲಕತ್ತು. ಹೆಂಗಾರ ಮಾಡಿ ನಾನು ಪೊಲೀಸ್ಗೆ ಹೋಗ್ಬೇಕು, ಓದ್ಬೇಕಂತೇಳಿ ಅವಾಗ ಫಸ್ಟ್ ಟೈಮ್ 2017ರಾಗ PSI ಓದಕ್ಕೆ ಸ್ಟಾರ್ಟ್ ಮಾಡಿದ್ನಿ. ಅದೇ ವರ್ಷ 2017 ನವೆಂಬರ್ 21 PSI viva ಓದ್ನಿ.
184 ಸಿವಿಲ್ PSI, 48 PSI, 224 seat ಇತ್ತು. PSI viva ಓದ್ನಿ, ನಂದು ಫಸ್ಟ್ ಪೇಪರ್ 28, ಸೆಕೆಂಡ್ ಪೇಪರ್ 85 ಆಗಿತ್ತು, 127.5. ವೈವಾ 6.17 ಕೊಟ್ಟರು. ಬರೀ 0.5 PSI ಆಗಲಿಲ್ಲ, ಬೇಜಾರಾಗ್ಬಿಡ್ತು. ನೆಕ್ಸ್ಟ್ ಏನ್ ಮಾಡಿದ್ನಪ್ಪ, ಮತ್ತೆ ಓದಿದ್ನಿ. KS prelims ಆಯ್ತು, 2017 ಡಿಸೆಂಬರ್ನಾಗ ಪ್ರಿಲಿಮ್ಸ್ ಆಯ್ತು. ಫೆಬ್ರವರಿ ಮೇನ್ಸ್ ಎಕ್ಸಾಮ್ ಇತ್ತು, ಸೆಲೆಕ್ಟ್ ಆಗ್ಲಿಲ್ಲ. ಅವಾಗ ವಿಚಾರ ಮಾಡಿದ್ನಿ, ಪೊಲೀಸಿಗೆ ಹೋದ್ರೆ ನಾನು ಈ PSI ಕನ್ಸ್ಕೊಂಡಿಲ್ಲ, ಫಸ್ಟ್ ಟೈಮ್ PSI ಕನ್ಸ್ಕೊಂಡಿನಿ, PSI ಆಗಬೇಕು, ನಾನು ಆಗ್ಲೇಬೇಕು, PSI ಅಂದ್ರೆ ಅದೇ ಆಗ್ಬೇಕಂತ ವಿಚಾರ ಮಾಡ್ಕೊಂಡು ಹೆಂಗ್ ಮಾಡ್ಬೇಕು ದಾರಿ ಹುಡುಕಾಡಿದ್ನಿ. ಅವಾಗ ದಾರಿ ಹುಡುಕಾಡೋ ಮುಂದೆ ಏನ್ ಮಾಡ್ಬೇಕು ಅಂತ ವಿಚಾರ ಮಾಡಿದ್ನಿ. ವಾಪಸ್ ರಿಟರ್ನ್ ಪೊಲೀಸ್ ಹೋಲಕ್ ಅವಕಾಶ ಇತ್ತು KCSR rule ಒಳಗ. ಆ ರೂಲ್ದೊಳಗೆ ಕೇಳ್ಕೊಂಡು ಅವ್ರು ಕಳ್ಸೋದಿಲ್ಲ ಅಂತ ಹೇಳಿದ್ರು. ನಮ್ಮಲ್ಲಿ ಮೆನ್ ಶಾರ್ಟೇಜ್ ಐತಿ, ಕಳ್ಸಕ್ಕಾಗಲ್ಲ, ನೀವು SDCನೇ ಮಾಡ್ಬೇಕು ಅಂದ್ರು. ನಾನು ಇಲ್ಲ ಸರ್ ಹೋಗ್ಲೇಬೇಕು, ಈ ತರ ಐತೆ ಅಂತ ರಿಕ್ವೆಸ್ಟ್ ಎಲ್ಲ ಕೊಟ್ನಿ, ರಿಜೆಕ್ಟ್ ಮಾಡಿದ್ರು. ಹೈಕೋರ್ಟ್ಗೆ ಹೋಗಿ ಕೇಸ್ ಹಾಕದ್ನಿ. ಕರ್ನಾಟಕ ಹೈಕೋರ್ಟ್ ಬೆಂಗಳೂರಿನಾಗ ಹೋಗಿ ಕೇಸ್ ಹಾಕದ್ನಿ. 2 ವರ್ಷ ಕೇಸ್ ನಡೆಸಿದ್ನಿ. ವಾಪಸ್ ರಿಟರ್ನ್ ಕೋರ್ಟ್ ನನಗೆ ಆರ್ಡರ್ ಮಾಡ್ತು. 2020 ಫೆಬ್ರವರಿ ತಿಂಗಳದಾಗ ಮತ್ತೆ ರಿಸರ್ವ್ ಪೊಲೀಸ್ ಬಂದ್ನಿ. ಆ ರೂಲ್ ಪ್ರಕಾರ ರಿಸರ್ವ್ ಪೊಲೀಸ್ ಬಂದ್ನಿ. ರಿಸರ್ವ್ ಪೊಲೀಸ್ ಬಂದ್ನಿ. ಅವಾಗ ನೆಕ್ಸ್ಟ್ 545 PSI confirm ಆಗಿತ್ತು. PSI ಓದ್ಕೋತ ಹಂಗೆ ಟೈಮ್ ರಿಸರ್ವ್ ಪೊಲೀಸ್ ಸ್ವಲ್ಪ ಟೈಮ್ ಸಿಗ್ತೈತಿ, ಬಂದೋಬಸ್ತ್ ಎಲ್ಲಿ ಹೋಗ್ಬಿಟ್ರೆ ನಮ್ಗೆ ಯಾರೂ ಇದು ಮಾಡಂಗಿಲ್ಲ, ಓದ್ಕೋತ ಕುಂದಿರ್ಬೋದು. ಹಂಗ ಓದ್ಕೋತ ಅಲ್ಲಿ ಸ್ಟಾರ್ಟ್ ಮಾಡಿದ್ನಿ. ಸ್ಟಾರ್ಟ್ ಮಾಡಿದ ತಕ್ಷಣ ನೆಕ್ಸ್ಟ್ ಏನ PSI ಕನಸಿತ್ತಲ್ಲ, ನಿಮ್ಗೆಲ್ಲ ಗೊತ್ತಿದ್ದ ಮಾತೇ ಐತಿ. PSI ಎಲ್ಲ ಸ್ಕ್ಯಾಮ್ ಆಗಿ ಮಾಡಿ ಎಲ್ಲ ರೀ ಕೋರ್ಟಿಗೆ ಹೋಗಿ ಅದು ವಾಪಸ್ ರೀ ಎಕ್ಸಾಮ್ ಆಗೋ ಹಂತಕ್ಕೆ ಬಂದ್ಬಿಡ್ತಾನೆ. ಅವಾಗ ನಮ್ಮ ಮಿಸಸ್ ಅವ್ರು ಏನಂದ್ರು, ನೋಡ್ರಿ PSI ಅಂತೂ ಆಗ್ಲಿಲ್ಲ, ಹೋಯ್ತು. ಇನ್ನು ಸರ್ವಿಸ್ ಒಳಗೆ 5 ವರ್ಷ ರಿಸರ್ವ್ ಪೊಲೀಸ್ ಮಾಡಿದವ್ರಿಗೆ ಸಿವಿಲ್ ಪೊಲೀಸ್ ಮಾಡ್ಲಾಕ ಒಂದು ಅವಕಾಶ ಸಿಕ್ತು. 10%. ಯಾರು ಪೊಲೀಸ್ ಇರ್ತಿಲ್ಲ ರಿಸರ್ವ್ ಪೊಲೀಸ್, ಸಿವಿಲ್ ಪೊಲೀಸ್ ಬರೀಬೇಕಂದ್ರೆ 10%. 100 ಸೀಟ್ ಇದ್ದಪ್ಪ ನಮ್ಗೆ 10 ಸೀಟ್ ಬಿಡ್ತಾರೆ. ಹಂಗ ಬಿಜಾಪುರಕ್ಕೆ 30 ಸೀಟ್ ಕನ್ಫರ್ಮ್ ಆಯ್ತು. 30 ಸೀಟ್ನಾಗ ಇನ್ ಸರ್ವಿಸ್ 3 ಸೀಟ್, 10ಕ್ಕೆ 100ಕ್ಕೆ 10% 3 ಸೀಟ್. ಅದ್ರ ನಮ್ 2A category ಬರುತ್ತೆ. ಒಂದು SC, ಒಂದು ST, ಒಂದು GM. ಆ ಒಂದು GM application ಹಾಕತ್ ನಮ್ಮ ಮಿಸ್ಸಸ್ ಬೆನ್ನತ್ತಿದ್ರು. ನಾ ಹೇಳ್ದ, ಬ್ಯಾಡ PSI ಓದ್ತೀನಿ, ಇಲ್ಲೇ ಟೈಮ್ ಸಿಗ್ತದ, ಅಲ್ಲಿ ಬ್ಯಾಡ ಅಂತ ನಾದ್ನಿ. ನೀವು ಓದ್ಬೇಕು, ನೀವು ಬಿಜಾಪುರಕ್ಕೆ ಬಂದೇ ಓದ್ಬೇಕು, ಬಿಜಾಪುರಕ್ಕೆ ಹಾಕೋರಿ ನೆಕ್ಸ್ಟ್, ಯಾಕಂದ್ರೆ PSI ಹಿಂಗ ಆಗ್ಲಕತ್ತಾವ, ಮುಂದೆ ಯಾವ ರೀತಿ ಆಗ್ತಾವ ಏನಂತ ಅನ್ನೋದು ಗೊತ್ತಿಲ್ಲ, ನೀವು ಹಾಕ್ರಿ ಅಂತಂದ್ರು. ಆಯ್ತಂತಂದಿ. ಹಾಕಿ ಬಿಜಾಪುರಕ್ಕೆ ಒಂದ್ ಸೀಟಿಗೆ ಅಪ್ಲಿಕೇಶನ್ ಹಾಕದ್ನಿ, ಸೀಟ್ ಎಕ್ಸಾಮ್ ಬರ್ದ್ನಿ. ನಂದು ನೆಗೆಟಿವ್ ಆಗಿ 91 CET, negative ಆಗಿ 91 CET ಆಯ್ತು. ಫಿಸಿಕಲ್ ಆಯ್ತು. ಫಿಸಿಕಲ್ ಬಿಜಾಪುರ ಜಿಲ್ಲಾದಾಗ ನಾನು ಒಬ್ಬನೇ ಪಾಸ್ ಆದ್ನಿ. 31 ವಯಸ್ಸಾಗಿತ್ತು, 16 ಮೀಟರ್ 6 ನಿಮಿಷಕ್ಕೆ ಓಡ್ಬೇಕಾಗಿತ್ತು. 4 ತಿಂಗಳು ಸತತವಾಗಿ 4 ತಿಂಗಳು ರನ್ನಿಂಗ್ ಪ್ರಾಕ್ಟೀಸ್ ಮಾಡೀನಿ, ಮುಂಜಾನೆ ಸಂಜೆಗೆ, ಮುಂಜಾನೆ ಸಂಜೆಗೆ. ಫಿಸಿಕಲ್ ಪಾಸ್ ಆಯ್ತು. ಪಾಸ್ ಆದ ತಕ್ಷಣ ಬಿಜಾಪುರಕ್ಕೆ ಈ ಸತ್ ಪ್ರೆಸೆಂಟ್ ನಾನು Basavana Bagewadi police station police constable ಕೆಲಸ ಮಾಡತ್ತೀನಿ. ಇಲ್ಲಿ ಬಂದ ತಕ್ಷಣ ಮತ್ತೆ ನಾನು PSI ಮಾಡ್ಕೋಬೇಕಾಗಿತ್ತಲ್ಲ, ಅದು ಕನಸಿನ ಬಿಟ್ಟಿರ್ಲಿಲ್ಲ. ಹೆಂಗ್ ಮಾಡ್ಬೇಕಂತ ಯಾಕಂದ್ರೆ ಡ್ಯೂಟಿ ಮಾಡೋದು ಟೈಮಿಂಗ್ ಐತೆ, ಡ್ಯೂಟಿ ಟೈಮಿಂಗ್ನಾಗ ಡ್ಯೂಟಿ ಮಾಡೋದು, ಫ್ರೀ ಇದ್ದಾಗ ಓದೋದು.
ಇದೇ ರೀತಿ ಓದ್ಕೋತ ಓದ್ಕೋತ ಇದೇ ರೀತಿ ಕಂಟಿನ್ಯೂ ಮಾಡ್ಕೋತ ಬನ್ನಿ. ಲಾಸ್ಟ್ ಮೊಮೆಂಟ್ನಾಗ ನಿಮ್ಗೆ ಇನ್ನ ಓದಕ್ಕೆ ಇಷ್ಟು ಟೈಮ್ ಐತಲ್ಲ, ಡ್ಯೂಟಿ ಮಾಡ್ಕೊಂತ ಓದೋದು ಬಹಳ ಕಷ್ಟ ಆಗ್ತೈತಿ. ಒಂದೊಂದ್ ಸಾರಿ ಹೋದ್ ಸರಿಗೆ ನಾನು ಅಧಿವೇಶನ ಡ್ಯೂಟಿಗೆ ಹೋಗಿನಿ, 15 ದಿವಸ ಅಧಿವೇಶನ ಡ್ಯೂಟಿ, ಬೆಳಿಗ್ಗೆಯಿಂದ ಸಾಯಂಕಾಲ ತನಕ ಡ್ಯೂಟಿ ಮಾಡೋದು, ಇವ್ ರಾತ್ರಿ ಬೆಳತನ ಓದ್ಕೋತ ಕುಂದ್ರದು, ಈ ರೀತಿ ಮಾಡ್ಕೋತ ಬನ್ನಿ. ಆ ದೇವ್ರ ನನ್ನ ಕೈ ಹಿಡಿದು ರಾಜ್ಯಕ್ಕೆ 7ನೇ ರ್ಯಾಂಕ್, ಇನ್ ಸರ್ವಿಸ್ನೊಳಗೆ ರಾಜ್ಯಕ್ಕೆ 7ನೇ ರ್ಯಾಂಕ್ನಾಗ ಈಗ PSI selection ಆಗಿದ್ದೀನಿ. ನಂದು ಮದುವೆ ಆಗಿ 7 ವರ್ಷ ಆಯ್ತು. 7 ವರ್ಷ ಮುಗಿದು 8ನೇ ವರ್ಷ ನಡೆದೈತಿ. 2 ಮಕ್ಳು ಅದಾವ. ಎಲ್ಲಾರು ಹೇಳೋರು ಮದುವೆ ಆಗೈತಿ, ಮಕ್ಳಾಗೈತಿ, ಊರ್ ಬತ್ತಾಕೆ ನೌಕರಿ. ನಮ್ಮ ಸ್ಟೇಷನ್ ನನ್ನ ಮನೆ ಬರೀ 18 ಕಿಲೋಮೀಟರ್ ಐತಿ, ಆರಾಮ್ ನೌಕರಿ ಐತಿ, ಮಾಡ್ಕೋತ ಹೋಗು, ಯಾಕೆ ಓದ್ಲಕತ್ತಿ ಅಂತಂದ್ರು. ನನ್ನ ಕನಸು ಐತಿ, ಕನಸಿನ ಸಲುವಾಗಿ ನಾನು ಹೈಕೋರ್ಟ್ ತನಕ ಹೋಗಿ ಬಂದೀನಿ, SDC ಬಿಟ್ಟಿನಿ, ಸಿವಿಲ್ ಪೊಲೀಸ್ ಬಿಟ್ಟಿನಿ, CR police ಬಿಟ್ಟಿನಿ, ಎಲ್ಲವನ್ನು ಬಿಟ್ಟು ನಾನು ಇವತ್ತು ಇಲ್ಲಿ ಬಂದೀನಿ ಅಂತಂದ್ರೆ ಆ PSI ಕನಸು ಸಲುವಾಗಿ ಬಂದೀನಿ. ಆ PSI ನಾನು ಆಗ್ಬೇಕು, ನಾನು ಆಗೇ ಆಗ್ತೀನಿ ಅಂತ ಹೇಳಿ ಕೂತು ಓದಿನಿ. ಕೂತು ಟೈಮ್ ನಮಗೋಸ್ಕರ ಟೈಮ್ ಕಾಯಲ್ಲ, ಟೈಮ್ ನಾವು ಕಾಯ್ಬೇಕು. ನಮ್ಗೆ ಯಾವ ಟೈಮ್ ಸಿಗ್ತಲ್ಲ ಸಿಕ್ಕ ಟೈಮ್ಗಳನ್ನ ಯೂಸ್ ಮಾಡ್ಕೋತ ಹೋಗ್ಬೇಕು. ಓದಿದ್ನಿ, ಅದೇ ರೀತಿಯಾಗಿ ಅಧಿವೇಶನ ಡ್ಯೂಟಿ ಇತ್ತು, ಅಲ್ಲಿ ಓದಿದ್ನಿ, ಬಂದ್ನಿ ಸಾಹೇಬ್ರಿಗೆ ಹೇಳ್ಕೊಂಡ್ನಿ, ಸರ್ ಡ್ಯೂಟಿ ಒಳಗೆ ಒಂದ್ ಸ್ವಲ್ಪ ಮಾಡ್ಕೋತೀನಿ, ಒಂಚೂರು ನನಗೆ ನೈಟ್ ಡ್ಯೂಟಿ ಕೊಡ್ರಿ ಅಂತಂದ್ನಿ. ಸಾಹೇಬ್ರು ಒಳ್ಳೆಯವ್ರು ಇದ್ರು, ನೈಟ್ ಡ್ಯೂಟಿ ಕೊಟ್ಟರು. ಡೈಲಿ ನೈಟ್ ಡ್ಯೂಟಿ ಮಾಡೋದು, ಡೇ ಟೈಮ್ನಾಗ ಓದೋದು, ಈ ರೀತಿ ಮಾಡ್ಕೋತ ಬನ್ನಿ. ಇವತ್ತು PSI selection ಆಗಿದ್ದೀನಿ. ಸಾಹೇಬ್ರ ನಮ್ಮ ಗುರುಗಳ ಹತ್ರ ಮಾತಾಡ್ಬೇಕಾಗಿತ್ತು ಅಂತೇಳಿ ಅವ್ರಿಗೆ ಇನ್ನೂವರೆಗೆ reserve police, civil police, SDA, ಹೊಳ್ಳಿ ರಿಸರ್ವ್ ಪೊಲೀಸ್, ಹೊಳ್ಳಿ ಸಿವಿಲ್ ಪೊಲೀಸ್, 5 ನೌಕರಿ ಆಗಿ 5 ನೌಕರಿ ಮಾಡ್ಕೋತೆ. ನಾವು ಒಂದ್ ದಿವ್ಸ ಡ್ಯೂಟಿಗೆ ರಜಾ ಹಾಕಿಲ್ಲ, ಒಂದ್ ದಿವ್ಸ ಅಪ್ಸೆಟ್ ಆಗಿಲ್ಲ, ಒಂದ್ ದಿವ್ಸ ಏನೂ ಇಲ್ಲ. ನಾನು ಡ್ಯೂಟಿ ಮಾಡೋದು, ಡ್ಯೂಟಿ ಮಾಡ್ಕೋತೆ ಹಂಗೆ ಓದ್ಕೋತ ಹೋಗೋದು, ಈ ರೀತಿ ಮಾಡಿದ್ದೆ. ಸರ್ ಇನ್ನೂವರೆಗೆ ಒಂದು ದಿವಸ ಬಂದು ಸರ್ಗೆ, ಸರ್ ಈ ತರ ನೌಕರಿ ಆಗಿ ಸರ್ ಅಂತ ಹೇಳಿದಿಲ್ಲ. PSI ಏನ್ ಕನಸಿತ್ತ ಕನಸು ಆದ್ಮೇಲೆ ಹೇಳ್ಬೇಕಂತೇಳಿ ಮೊನ್ನೆ ಫೋನ್ ಮಾಡಿ ಹೇಳಿ, ಸರ್ ಈ ತರ PSI ಆಗಿದೆ ಸರ್ ಅಂತಂದು ಹೇಳಿ, ಯಾವಾಗ ಕಲ್ತಿದ್ರಿ ಅಂದ್ರೆ ಸರ್ 2010-11ರಾಗ 3 ತಿಂಗಳು ನೀವು ಅಲ್ಲಿ D.Ed coaching ಮಾಡ್ಕೊಂಡು ಹೋಗಿದ್ದೀನಿ ಸರ್. ಆ ನೀವು ಕೊಟ್ಟಿರ್ತಕ್ಕಂಥ ಜ್ಞಾನ ಏನದ ಸರ್, ಅದೇ ಜ್ಞಾನದಿಂದ ಇವತ್ತು PSI ಆಗಿದ್ದೀನಿ ಅಂತೇಳಿ ಈ ಇಷ್ಟು ಹೇಳಿ.